ಅಯ್ಯೋ ದರಿದ್ರದಳು, ಈಗ ಒತ್ತಾರೆ ಆಗೈತಿ. ಹ್ಮ್ ಈಗ ಗೌಡ್ರ ತಕ ಹೋಗೋಣ ಅಂತ ಹೇಳವ್ ನೀವಯ್ಯ. ಈಗ ಗೌಡ್ರೇನ ನನ್ನ ಕಡೆಗೆ ದುಡ್ಡ ಕೊಡಂಗೆ ನ್ಯಾಯ ಹೇಳಿರೇನ ನಂಗೆ ಖುಷಿ ಆಗ್ತೈತಿ. ಆದ್ರೆ ಅವನ್ ಕಡೆಗೆ ದುಡ್ಡು ಕೊಡಂಗೆ ಹೇಳಿರಿ ಏನಪ್ಪ ಮಾಡೋದು? ಅಯ್ಯೋ ದೇವ್ರೇ, ಹೋಗತ್ತಗೆ ಅದೇನ ಅಲ್ಲಗ್ಲು ನೀರ್ ಕುಡ್ಕೊಂಡು ಕುಡಿಕಿದ್ ದುಡ್ಡೆಲ್ಲ ಈಗ ವೈನ್ ಪಾಲಾಗ್ತೈತಲ್ಲಪ್ಪ, ಏನಪ್ಪ ಮಾಡೋದು? ಅಯ್ಯೋ ದೇವ್ರೇ. ಅಯ್ಯ, ಇದ್ಯಾಕೆ ಸಂತ ಹಿಂಗ ಅಳ್ತಿದೀಯ? ಎದ್ದೇಳ ಬದುಕೇನ? ಅಯ್ಯೋ ಭಗವಂತ, ಈಗ ಎರಡು ಮೂರು ದಿನದಿಂದ ಅದು ಅಳೋದೇ ಬರೇ ಬದುಕಾಗೈತಮ್ಮ ನಿನ್ಗೆ. ಅಲ್ಲ, ಎದ್ದೇಳು ಹೊತ್ತಿಗೆ ಅಳ್ತಾ ಇದೆಯಲ್ಲ ನೀನ್, ಯೋನ ಐತೆ? ಅಯ್ಯೋ ನಿನ್ ಮಕ್ಕಿಟಿ ಹಸ್ರು ಅಯ್ಯ. ಅಲ್ಲ ಕಣೆ, ನಿನ್ಗೆ ಯೋನ್ ದೊಡ್ಡ ರೋಗ ಐತೆ ಅಂತ ಎದ್ದೇಳೋ ಹೊತ್ತಿಗೆ ಕಿಸಿತ್ತ ಕುಂತಿದ್ಯಾ? ನಾನು ಹೊರಗೆ ಅತ್ತ ನೀರ್ ಕಡೆಕ್ ಹೋಗೋಣ ಅಂತ ಹೋಗ್ತಿದ್ದಿ, ಹೊಟ್ಟಿ ಬಾಗ್ಲೆ ಹೊಡೆದಿಲ್ಲ. ಇದ್ಯಾಕೆ ಇವಳಿಗೆ ಏನ್ ಚೆನ್ನಾಗೈದಾಳ ಇಲ್ವಾ ನೋಡೋಣ ಅಂತ ಬಂದಮ್ಮ. ಒಳಕ್ ಬಂದ್ ನೋಡಿರೆ ಒಲೆನೂ ಹಚ್ಚಿಲ್ಲ. ಯಾಕೆ ಹಿಂಗ್ ಹೊಳ್ತಾ ಕುಂತಿದ್ಯಾ ಯೋನಾತೆ ಸಣ್ತಾಯಿ? ಅಯ್ಯೋ ಏನು ಅಂತ ಹೇಳಿ ಗಂಗಜ್ಜಿ, ನಾನು ಹೇಳಲಿಲ್ವೇ ಈ ವೈನ್ ಕೈ ಸಿಕ್ಕಿರ್ ನನ್ನ ಮಕ್ಕುಗಿತಾನೆ, ತುಂಡ್ ತುಂಡ ಕತ್ತರಿಸ್ತಾನೆ, ಈ ಪಾಟಿ ದುಡ್ಡೆಲ್ಲ ಅಧ್ವಾನ ಮಾಡಿದ್ಯಾ ಅಂತಾನ. ರಾತ್ರಿ ಏನಾತ್ ಗೊತ್ತೇ? ಏನಾತೆ? ನಿನ್ ಗಂಡ ನಾನು ಒಯ್ಗಿದ್ನೆ, ದುಡ್ಡೆಲ್ಲ ನೆನ್ಸಿದ್ಯಾ, ಅಧ್ವಾನ ಮಾಡಿದ್ಯಾ ಅಂತ ನಾನು ಒಯ್ಗಿದ್ನೆ. ಯೋ ಕತೆ ಅದ್ ಯೋನಂತೆ ಏಳಂತ, ನೀನು ಒಳ್ಬೇಡ, ನೀನು ಒಳದ್ ನೋಡಿ ನನಗೆ ಸಂಕಟ ಆಗ್ತೈತಿ. ಅಯ್ಯೋ ಏನಾತ್ ಗೊತ್ತೇನ್ ಗಂಗಜ್ಜಿ, ರಾತ್ರಿ ಆ ಒಯ್ ಮನೆ ಕೆಂಡವನೆ ಅಂತಾನ ಮಡ್ಕೆ ಸಾಲಗಳು ದುಡ್ಡೆಲ್ಲ ನಿಧಾನಕ್ಕೆ ತೆಗ್ದು ಒಲೆ ಮೇಲೆ ಒಣಗಿಕ್ಕಿದ್ದೆ. ಆ ಒಣಗಿತ್ತಳು ಮನೆ ಕೆಮ್ದಂಗೆ ಇಲ್ಲೇ ಕಾಯ್ಕೊಂಡ್ ಕುಂತಿದ್ದೆ ಕಣ್ ಗಂಗಜ್ಜಿ. ಅದ್ ಯಾವ ಮಾಯ್ದಾಗ ನಿದ್ದು ಬಂತೋ ಗೊತ್ತಿಲ್ಲ, ಒಂದ್ ಕ್ಷಣ ಹಂಗೆ ಜೋಲ್ ಬಂದಂಗ್ ಬಂತು. ಹಾ ಒಂದ್ ಕ್ಷಣ ಜೋಲಿ ಮಾಡಿ ಕೊಂಡ್ಬಿಟ್ಟು ನೋಡಿದ್ರೆ ಒಲೆ ಮುಂದ್ ಬಂದ ಆ ಒಯ್ ನಿಂತೇವನಲ್ಲಜ್ಜಿ. ಅಯ್ಯೋ ಆ ಒಯ್ ನೋಡ್ತಿದ್ದಾಗೆ ನನ್ ಜೀವನ ಒಡ್ದೋಗ್ಬಿಡ್ತು ಕಣ್ ಗಂಗಜ್ಜಿ. ಅಯ್ಯೋ ನಿನ್ನ ಅಷ್ಟೊಂದು ನೂರು ರೂಪಾಯಿ ದುಡ್ಡು ಅಲ್ಲ, ನಿನಗೆ ಜ್ಞಾನ ಬೇಡವೇನೆ ಸಂತಾಯಿ, ನಿನಗೆ ಇನ್ನೆಂತ ನಿಟ್ಕೆಟ್ಟಳು ಅಂತ ಕಾಣ್ತೀಯ. ನಾನು ಹೇಳಿದ್ದೀನಿ ಹಾಂ ಬೈವಾಗೆ ಒಲೆ ಮ್ಯಾಕ್ ಒಣಗಾಕು ಅಂತಾನ. ಅಲ್ಲ ಜ್ಞಾನಿಗೆ ಟೆಂಗ್ಸು ಅಂತಾರೆ, ನೀನು ಏನಂತಾರೆ, ಅದಕ್ಕೆ ನಾನು ನಿನ್ನ ಮಕ್ ಉಗಿಯೋದು. ಹಾಂ ಅಯ್ಯೋ ದೇವ್ರೆ, ಯಾವ ಬದುಕನ ಆಗಲಿ ಒಂದು ನ್ಯಾಯವಾಗಿ ಮಾಡಲ್ಲ ಕಣೆ ನೀನು. ಹಾಂ ಈಗ ದುಡ್ಡ ಏನು ಅವನ ತಾಂಡ ನಿನಗೆ ಕೊಟ್ನ? ಅಂತಂಗೆ ದುಡ್ಡು ಎಲ್ಲಿತ್ತು ಏನು ಎತ್ತ ಅಂತ ಕೇಳಿ ಗಲಾಟೆ ಮಾಡ್ಲಿಲ್ವೇ? ಸುಮ್ಮನೆ ಆದ್ನೆ, ಹಿಂಗೆ ಬಚ್ಕೊಂಡಿದ್ದೀನಿ ಅಂತ ಏಳ್ಗಿಡದೆ ಯೋನಂತ ಹೇಳ್ದೆ. ಅಯ್ಯೋ ಆ ವೈಭವ್ ನಿಂತ್ಕೊಂಡಿದ್ನೆ, ಎಲ್ಲೇ ಇತ್ತು ಈ ದುಡ್ಡು, ಯಾರು ಕೊಟ್ಟಿದ್ರೆ ಏನು ಎತ್ತ ಅಂತ ಕೇಳ್ದೆ. ನಾನು ನಮ್ಮ ಅಣ್ಣ ಬಂದಿದ್ದ ಕಣಯ್ಯ, ನೀನು ಅಲ್ತಕ್ ಹೋದಾಗ ನಮ್ಮ ಅಣ್ಣಯ್ಯ ಬಚ್ಚಿಕೆ ಅಂತ ಕೊಟ್ಟೋಗಿದ್ದ, ನಾನು ನಿನ್ಗೆ ಏಳದ್ ಮಾರ್ತ್ಬಿಟ್ಟೆ ಕಣಯ್ಯ, ಹಿಂಗೆ ಮಳೆ ಬಂದಂಗೆ ನೆಂದಿತ್ತು ಅಂತ ಹೇಳ್ದೆ. ಆದ್ರೂ ಒಯ್ ನಂಬ್ಲಿಲ್ಲ ಕಣಗಂಗಜ್ಜಿ. ಅಲ್ಲ ಕಣೆ, ಈ ಪಾಟಿ ದುಡ್ಡ ನಿಮ್ಮ ಅಣ್ಣ ಹೆಂಗೆ ಕೊಟ್ಟೋಗ್ತಾನೆ, ಅದಲ್ದಲೇನ ನಿಮ್ಮ ಅಣ್ಣ ಬಂದಿರ ಅಂತ ಹೇಳ್ತಿರ್ಲಿಲ್ವೇ ಅಂತೇಳಿ ನನ್ನೇ ಬಾಯಿಗೆ ಬಂದಂಗೆ ಬೈದು ಆ ದುಡ್ಡು ಇಕ್ಕೆಂಡ ಕಣ್ಲಕ ಗಂಗಜ್ಜಿ. ಆ ನಾನು ಅಯ್ಯೋ ನಾನು ಈ ದಿನ ಕುಡಿಕೊಂಡಿರೋ ದುಡ್ಡು ಕೊಡಯ್ಯ ಕೊಡಯ್ಯ ಅಂದ್ರೂ ಇಲ್ಲ ನಾನು ಕೊಡಲ್ಲ ಅಂದ. ನಾನು ಅದಕ್ಕೆ ಗೌಡ್ರು ತಕೋಗಣ, ಗೌಡ್ರು ಏನು ಹೇಳ್ತಾರೆ ಕೇಳೋಣ ಅಂತ ಹೇಳಿದ್ದೀನಿ. ಅವಯ್ಯ ಹ್ಞೂ ಹೋಗೋಣ ನಡಿ, ಗೌಡ್ರು ಹೇಳ್ದಾಗ ನಾನು ಕೇಳ್ತೀನಿ ಅಂತ ಹೇಳೇನಿ. ಈಗ ಗೌಡ್ರು ಏನು ಹೇಳ್ತಾರೋ ಅಂತ ಭಯ ಆಗ್ತಾ ಇತ್ಕೊಂಡು ಗಂಗಜ್ಜಿ. ಅಯ್ಯೋ ನಿನ್ ಮೂಷಂಡಿ ಮಕ್ಕನ ಬಡಿಯ, ಅಲ್ಲ ಕಾಯ್ಕೊಂಡ್ ಕುಕ್ಕುರ್ಸ್ಕೊಂಡಳು ಇನ್ನು ಶಣ ಕಾಯ್ಕೊಂಡ್ ಕುಕ್ಕೊಂಡು ಅಚ್ಚುಕಟ್ಟಾಗಿ ದುಡ್ಡು ಎತ್ತಿಕ್ಲಾರ್ದ ಏನು ಎಡವಟ್ ಮಾಡಿಕ್ತೀಯ ಅಂದ್ರೆ ಈಗಳೇ ಸಣ್ಣ ತಾಯಿ ನೀನು ಏನು ಮನಸ್ತಿ ಅಂತ ಹುಟ್ಟುತ್ತೋ ಏನು ಕತೆನೋ. ಅಲ್ಲ ಈಗ ಗೌಡ್ರೇನ ನಾನು ಆ ನಿನ್ನ ಗಂಡನ ಕೈಗೆ ಕೊಡಮ್ಮ ದುಡ್ಡ, ಮನೆಯ ವ್ಯವಹಾರ ಎಲ್ಲ ಮಾಡೋದು ಅವನೇಯ, ಮನೆ ಜವಾಬ್ದಾರಿ ತಗೊಂಡಿರೋ ಅವನೇಯ ಅಂದರೆ ಏನ್ ಮಾಡ್ತೀಯ ಈಗ? ಗೌಡ್ರು ಹೇಳಿದ ಮಾತನ್ನ ಮೀರಂಗಿಲ್ಲ ಏನಿಲ್ಲ. ನಿನ್ನ ತಲೆಗೇನು ಬುದ್ಧಿ ಐತೋ ಇಲ್ಲ ಲದ್ದೆ ಐತೋ? ಅಯ್ಯೋ ಸಂತಾಯಿ, ನಿನ್ನ ಇದಕ್ಕೆ ಕಣೆ ನಾನು ಯಾವಾಗಲೂ ಮಕ್ಕುಗಿಯೋದು. ನಾನು ಏನ್ ಮಾಡನ್ ಗಂಗಜ್ಜಿ, ವರಕ್ ಬೇರೆ ಆಗಿದ್ನೆ, ಹೊಟ್ಟೆಗೆ ಬೇರೆ ಸೊಪ್ಪು ಹಿಂಡ್ದಂಗೆ ಹಿಂಡದು. ಆಮೇಲೆ ಯೋಟೋತ್ ಕಾಯ್ಕೊಂಡ್ ಕುಕ್ಕಂಡೆ ನಿಂತು ಬಂದಿರ್ಲಿಲ್ಲ. ಅದ್ಯಾ ಮೈದಾಗ ಒಂದ್ ಜೋಲ್ ಬಂತ ಕಣೋ ಗಂಗಜ್ಜಿ. ಒಂದೇ ಕ್ಷಣ ಗಂಗಜ್ಜಿ ನೀನ್ ಬಂದಿಟ್ಟತ್ತು ಆಗ್ಲಿಲ್ಲ, ಸುಮ್ಮನೆ ಹಿಂಗ್ ಕಣ್ಣು ಮುಚ್ಚಿ ಬಿಟ್ಟಂಗಾತು. ಆ ವಯ್ಯ ಆಗ್ಲತ್ನಾಗ ಮನೆ ಕೆಂಡಿದ್ನಲ್ಲ, ಎಲ್ಲೋ ಎಚ್ಚರಿಕೆ ಆಗೈತಿ. ಅಲ್ಲ ಅಲ್ಲ ಗಂಗಜ್ಜಿ, ಸಾಮಾನ್ಯಕ್ಕೆ ಕಡಲೆ ಬೀಜ ತಿಂದಿದ್ನಲ್ಲ, ಆ ಅದಕ್ಕೆ ಏನಾನ ಹೊಟ್ಟೆಗೆ ಹೊರ್ಗಡೆಗೆ ಹೋಗಂಗೆ ಏನಾನ ಆಗೀಗಿ ಎದ್ದು ಬಂದ್ನ ಏನ್ ಸುಡ್ಗಾಡ ಗೊತ್ತಿಲ್ಲ ಕಣ್ ಗಂಗಜ್ಜಿ. ನನಗಂತೂ ಜೀ ಹೊಡೆದೋದಂಗಾತು. ಈಗ ನೋಡಿದ್ರೆ ಗೌಡ್ರ ತಕ ಹೋಗೋಣ ಅಂತ ಹೇಳಿ ಹೊಲ್ದ ಕಡೆಗೆ ಹೋಗ್ಯಾವ ನೀವು ಅಯ್ಯ. ಬಂದ್ಮೇಲೆ ಬೌ ಕರ್ಕೊಂಡು ಹೋಗ್ತಾನೆ. ಈಗ ಗೌಡ್ರೇನ ನನ್ನ ಕಡೆ ಕೊಟ್ರೆ ಪರವಾಗಿಲ್ಲ, ಆ ವೈನ್ ಕಡೆ ಕೊಟ್ರೆ ಏನಪ್ಪ ಮಾಡೋದು, ಈ ದಿನ ಕುಡಿಕಿ ದುಡ್ಡೆಲ್ಲ ವೈನ್ ಬಾಯಕ್ಕೆ ಇಕ್ತಂಗ ಆಗುತ್ತಲ್ಲ ಅಂತ ಅಳ್ತಾ ಇದ್ದೀನಿ ಕಣ್ ಗಂಗಜ್ಜಿ. ಏ ನೀನೇನು ಚಿಂತೆ ಮಾಡಬೇಡ ಕಣೆ ಸಂತಾಯಿ, ನನಗೆ ತಿಳಿದ ಮಟ್ಟಿಗೆ ಗೌಡ್ರು ಹೆಣ್ಮಕ್ಳಿಗೆ ಭಾರಿ ಬೆಲೆ ಕೊಡ್ತಾರೆ, ಗೌರವ ಕೊಡ್ತಾರೆ. ಗೌಡ್ರು ಸಾಮಾನ್ಯಕ್ಕೆ ಏ ಹೆಣ್ಮಗ ಕುಡಿಕೊಂಡೈತೆ, ಆ ಆ ಮಗಿನ ದುಡ್ಡೆಲ್ಲ ನೀನು ಬಳಸ್ಕೆಬೇಡ ಕೊಡು ಅಂತ ನಿನ್ ಗಂಡಗೊಂದಿಟ್ಟು ಬುದ್ಧಿ ಹೇಳಿ ಸಾಮಾನ್ಯಕ್ಕೆ ನಿನಗೆ ಕೊಡಿಸ್ತಾರೆ ಅಂತ ನನ್ನ ಮನ್ಸಿಗೆ ತಿಳಿತೈತಮ್ಮ. ಆ ಸಾಮಾನ್ಯಕ್ಕೆ ನನಗೇನ ಹಂಗೆ ಆಗ್ತೈತೆ ಅನ್ಸುತ್ತೆ, ನೀನು ಅಳುಬೇಡ ಸುಮ್ಕಿರು. ಆ ಅಲ್ಗೆ ಹೋದ್ಮೇಲೆ ಏನೋ ಒಂದು ಆಗ್ತೈತೆ. ಈಗ ಹೊತ್ತು ಹೊತ್ತು ಹೊತ್ತುನು ನಾ ಹೊಟ್ಟೆಗೆ ಬೇರೆ ಸೊಪ್ಪು ಹಿಂಡ್ದಂಗೆ ಹಿಂಡುತ್ತೆ ಅಂತೀಯ, ತಿರ್ಗಿ ಏನನ ತಲೆನೋವು ಏನನ ಬಂದ್ಗಿಂದ್ರೆ ಏನ್ ಮಾಡ್ತೀಯೋಳು? ಅಯ್ಯೋ ದೇವ್ರ, ಏನ ದೇವ್ರ ಇಚ್ಚಿದ್ದು ಆಗ್ತೈತಮ್ಮ, ಅದಕ್ಕೆ ಯಾಕೆ ಈ ಪಾಟಿ ತಲೆ ಕೆಡಿಸ್ಕೋಬೇಕು? ಗೌಡ್ರು ಭಾರಿ ಒಳ್ಳೇರು. ಹ್ಮ್ ಹಾ ಇನ್ನ ಗೌಡ್ರು ಹೆಂಡ್ತಿ ಇದ್ರಲ್ಲ, ಆ ಅಮ್ಮನ ಹೇಳ್ಬೇಡ, ಆ ಅಮ್ಮ ಸರಿ ಇಲ್ಲ. ಗೌಡ್ರು ಮಾತ್ರ ದೇವ್ರು ದೇವ್ರು ಅಂತಾರ ಕಣೆ ಸಣ್ತಾಯಿ, ನೀನೇನು ಚಿಂತೆ ಮಾಡಬೇಡ. ನನ್ನ ಮನ್ಸಿಗೆ ತಿಳಿದ ಮಟ್ಟಿಗೆ ಸಾಮಾನ್ಯಕ್ಕೆ ನಿನ್ನ ಕಡೆಗೆ ದುಡ್ಡು ಕೊಡಂಗ್ ಮಾಡ್ತಾರೆ ಅಂತ ನನ್ಗನ್ನಿಸ್ತೈತಮ್ಮ. ನಿನ್ ಬಾಯಾರಿಕೆಯಿಂದನ ನನ್ನ ಕಡೆಗೆ ದುಡ್ಡ ಗೌಡ್ರು ಕೊಡಿಸ್ಬಿಟ್ರೆ ಸಾಕಮ್ಮ ಸಾಕು. ಗಂಗಜ್ಜಿ ದೇವ್ರಣೆಗೂ ನೀನು ಎದ್ದೆದ್ದೆದ್ದೆದ್ದು ನಿನಗೆ ಕೈ ಮುಗಿದ್ಬಿಡ್ತೀನಿ ನಿನ್ ಬಾಯಾರಿಕೆಯಿಂದ ಏನಾನ ಹಂಗಾದ್ರೆ. ಹ್ಮ್ ಹೋಗತ್ತಾಗೆ ನಂಗಂತೂ ಅವಳು ತಡೆಕ್ಕಮಕ್ಕಾಗ್ತಾ ಇಲ್ಲ ಕಣ್ ಗಂಗಜ್ಜಿ. ತಿಮ್ದಂಗೆ ಉಮ್ದಂಗೆ ಹಿಂಗೆ ಒಂದು ಬಟ್ಟೆ ತಕೊಂಡ್ರು ಹೋಗ್ತೈತೆ, ಏನನ ತಕೊಂಡ್ರೆ ಹೋಗ್ತೈತೆ ಅಂತ ಕುಡಿಕೊಂಡಿದ್ದೆ. ಈಗ ಈಗ ಅವ ಹಿಂಗ್ ಬಾಯಕ್ಕೆ ಇಕ್ಬೇಕಲ್ಲಪ್ಪ ಅಂತ ಅವಳು ಅಂದ್ರೆ ಅವಳು ಬತ್ತೈತಿ. ನೋಡೆ ಶಾಂತೈ, ದೇವ್ರ ಇಚ್ಚಿದ್ ಆಗ್ತೈತಮ್ಮ, ಅದಕ್ಕೆ ನೀನು ಅಳ್ತಾ ಕೂತ್ಕೊಂಡ್ರೆ ಸರಿ ಹೋಗ್ತೈತೆ. ಎದ್ದು ಬಾಕ್ಲು ಹೊಡೆದು ಬಾಗ್ಲಿಗೆ ನೀರಾಕಿ ಒಲೆ ಹಚ್ಚಿ ಏನಾನ ಒಂದಿಟ್ಟು ಮಾಡ್ಕೊಂಡು ತಿನ್ಬಾ. ನಿನ್ ಗಂಡ ಈಗ್ಲಾಗ್ಲ ಬತ್ತಾನೆ, ಬಂದು ಎಗರಾಡ್ಬಿಡ್ತಾನೆ. ಈಟತ್ತಿನ ತಕ ಒಂದಿಟ್ಟು ಏನನ ಕೂಳ್ ಬೇಯಿಸ್ದಂಗೆ ಈಟತ್ತಿ ಏನು ಅರೆ ಹೊಡಿತಿದ್ಲು ಅಂತ ಮಕ್ಕುಗಿತಾನ ಮೊದ್ಲೇ ನಿನ್ ಗಂಡ ಅಂತಾನು. ಏನಂದ್ರೆ ನೀನೊಂದಿಟ್ಟು ಬಾಯಿ ಬಡಿಕೆ ಆಗಿರೋದಕ್ಕೆ ಸು ಸರಿ ಹೋಯ್ತಿ. ಏನನ ಮೆತ್ತಂದರ ಆಗ್ಬಿಟ್ಟಿದ್ರೆ ಈಟತ್ತಿಗೆ ಅವ್ರನ್ನ ಸೋರು ಮಾಡ್ಬಿಡಣ ನಿನ್ ಗಂಡ. ಓ, ನಿನ್ ಗಂಡ ಹೆಂಗ್ ಕಮ್ಮೆಲ್ಲ. ಏನಂದ್ರೆ ನೀನ್ ಬಾಯಿ ಬಡಿಕೆ ಆಗೋದಕ್ಕೆ ಬಾಯಿ ಬಡ್ದು ಬಾಯಿ ಮುಚ್ಚಿಸ್ಕೊಂಡು ಇಲ್ಲಿ ತನಕ ಸಂಸಾರ ನಡೆಸ್ಕೊಂಡ್ ಬರ್ತಾ ಇದೀಯ. ಅಯ್ಯೋ ಏನ್ ಮಾಡೋಣ ಗಂಗಜ್ಜಿ, ಕಟ್ಕೊಂಡ್ಮೇಲೆ ಬಿಟ್ಟು ಹೋಗಕ್ಕಾಗ್ತೈತಿ. ಚಂದಕ್ಕೆ ಅಂತ ತೊಡ್ಕೊಂಡ್ ಬಳೆನ ಕೊಡವಿ ಒಡಕಾಗ್ತೈತೆ. ಅಯ್ಯೋ ಇನ್ನೇನ್ ಮಾಡಕ್ಕಾಗುತ್ತೆ? ಏನ ಎಂತರನಾಗ್ಲಿ ಅವ್ರ ಕೂಟ ಸಂಸಾರ ಮಾಡ್ಲೆ ಮಾಡ್ಲೇಬೇಕು ತಾನೆ. ಅಯ್ಯೋ ಹೆಂಗ ಈಸ್ ದಿನ ಸಂಸಾರ ನಡೆಸ್ಕೊಂಡ್ ಬಂದಿದ್ಯಾ, ಒಳ್ಳೇಳು ಅನ್ನಿಸ್ಕೊಂಡಿದ್ಯಾ, ಇನ್ ಮುಂದೂ ಒಳ್ಳೇಳು ಅನ್ನಿಸ್ಕೊಂಡು ಸಂಸಾರ ನಡ್ಸು. ನಿನ್ ಗಂಡನ್ ಕೂಟ ಆಡ್ಬೇಡ. ನಿನ್ ಗಂಡ ಅಂದ್ರೆ ನೀನಾಗೋದಕ್ಕೆ ಬೊಗ್ಸಿದ್ಯಾ, ಇನ್ಯಾರನ ಮೆತ್ತಂದಳಾಗಿದ್ದಿದ್ರೆ ಅಡೆಕ್ ಹಾಕ್ಯಂಡ್ ಹೊಸಕ್ ಬಿಡನು. ಹ್ಮ್ ಸರಿ ಸರಿ ಹೋಗಿ ಅಲ್ಲೇ ಒತ್ತು ನೆತ್ತಿಗೇರೈತಿ. ಹೊಟ್ಟಿ ಬಾಕ್ಲೊಡ್ದು ಒಂದಿಟ್ಟು ಬಾಗ್ಲಿಗೆ ನೀರ್ ಹಾಕ್ರ ಹಂಗಲೆ ಪಂಗಲೆ ಬಿಟ್ಟು ರಪ್ನ ಅಡುಗೆ ಮಾಡು. ನಿನ್ ಗಂಡ ಈಗ್ಲಾಗ್ಲ ಬತ್ತಾನ, ಆಮೇಲೆ ಅದಕ್ಕೂ ಜಗಳ ಮಾಡ್ತಾನೆ. ಅಯ್ಯೋ ಅವನ ಕತೆ ಭಾರಿ ದೂರ. ಸರಿ ನಾನು ಹೋಗ್ತೀನಿ, ಎದ್ದು ರಪ ರಪ ನೀನ್ ಕ್ಯಾಮೆ ನೋಡ್ಬಾ. ಹ್ಞೂ ಕಣ್ಗಂಗಜ್ಜಿ, ಹಂಗ ನೀನು ದೇವ್ರು ಬಂದಂಗೆ ಬಂದು ಯಾ ನನ್ನ ಮನ್ಸಿಗೆ ಯೋಟೋ ಸಮಾಧಾನ ಆದಂಗೆ ಆಗ್ತೈತಿ. ಹಾ ಗೌಡ್ರು ನನ್ನ ಕಡೆಗೆ ಹೇಳ್ಬಿಟ್ರೆ ಇನ್ನಿರ್ವಾರ ಹ್ಮ್ ಬೋಲ್ ಖುಷಿ ಆಗ್ತೈತಿ. ಹ್ಮ್ ಸದ್ಯ ನಿನ್ ಬಾಯಕ್ಕಿಂತ ಹಂಗೆ ಹೇಳ್ಬಿಟ್ರಮ್ಮ ನಿನ್ಗೆ ಎದ್ದೆದ್ದೆದ್ದೆದ್ದು ನಮಸ್ಕಾರ ಮಾಡ್ಬಿಡ್ತೀನಿ. ಹ್ಞೂ ಸರಿ ಸರಿ ಹೋಗು, ನಾನು ರಪ ರಪ ಎಲ್ಲ ಬದುಕು ಮಾಡ್ತೀನಿ. ಒಯ್ ಬಂದು ಆಮೇಲೆ ಬಾರೇ ಗೌಡ್ರು ಮತ್ತಕ್ಕೆ ಹೋಗೋಣ ಅಂತ ಕುಕಂತಾನೆ. ಆಮೇಲೆ ಏನು ಮಾಡಿಲ್ಲ ಅಂತ ತಿರ್ಗಿ ಅದಕ್ಕೂ ಜಗಳ ಮಾಡ್ಬಿಡ್ತಾನೆ. ಅಯ್ಯೋ ಅವ ಈ ಕತೆ ಭಾರಿ ದೂರ. ಸರಿ ಹೋಗು ಗಂಗಜ್ಜಿ, ಆಮೇಲೆ ಗೌಡ್ರ ಮತ್ತಕ್ಕೆ ಹೋಗಿ ಬಂದ್ಮೇಲೆ ನಿಮ್ಮಂತಕ್ಕೆ ಬತ್ತೀನಿ ಹಂಗ. ಹ್ಞೂ ಸರಿ ಕಣೆ. ಹ್ಞೂ ನಾನು ಹತ್ತು ಹೋಗಿ ಬಂದ್ಬೇಕು. ಇನ್ನು ನಾನು ಸೊಸೆ ಅದು ಯಾತದ ಕರಿತಿದ್ಲು, ನಾನು ಏ ಬತ್ತೀನಿ ತಡಿಯೇ ಬತ್ತೀನಿ ಅಂತೇಳು. ಅದೇ ಬಂದೆ ತಿರ್ಗಿ ಅವಳು ಬೈಕಂತಾಳೆ, ಇವತ್ತು ಓತು ಓತು ಅತ್ಲೆ ಓತು ಅನ್ಕೊಂತಾಳೆ. ಹ್ಞೂ ಹೋಗ್ತೀನಿ ಎದ್ದು ರಪ್ಪ ರಪ್ಪ ಅದೇನು ಬದುಕು ಮಾಡ್ಕ ಎದ್ದಳು. ಹಿಂಗೆ ಹೇಳ್ತಾ ಕೂತ್ಕೊಂಡ್ರೆ ಎಲ್ಲ ಸರಿ ಹೋಗ್ತೈತೆ. ಅಯ್ಯೋ ದೇವ್ರೇ, ಇಂಥವ ನಿಮ್ಮಂತರ್ತಾಗೆ ಪೇಸಾಡೋದು ಬಾರಿ ಕಷ್ಟ. ಎದ್ದೋಳು ಎದ್ದೋಳು, ಎಲ್ಲ ರಪ್ಪ ರಪ್ಪ ಬದುಕು ಮಾಡಿ ಎದ್ದೋಳು. ಅಯ್ಯೋ ಗಂಗಜ್ಜಿ ಬಂದಿದ್ದೀಯೋಟೋ ಮನ್ಸಿಗೆ ಸಮಾಧಾನ ಆದಂಗ ಆತು. ಹ್ಮ್ ಏನು ದೇವ್ರ ಇಚ್ಚಿದಾಗ ನಾನು ಯಾಕೆ ಕೊಡಬೇಕು? ಅಯ್ಯೋ ಏನ್ ಪ್ರಾಣ ಕಳ್ಕೊಂಬಕ್ಕಾಗ್ತೈತಿ ಇಷ್ಟಕ್ಕೆಲ್ಲನ? ಏನು ಹೋದ್ರ ಹೋಗ್ತೈತಿ, ಇನ್ಯಾರು ತಿಂತಾರ ಹಂಗು ಏನನ ಗೌಡ್ರು ಅವ ಈ ಕಡೆಗೆ ಕೊಡು ಅಂದ್ರೆ ಇನ್ಯಾರು ನನ್ನ ಗಂಡನೇ ತಾನೇ ತಿಂಬೋದು, ಇನ್ನೇನ್ ಮಾಡಕ್ಕಾಗ್ತೈತಿ ಬಿಡತ್ತ. ಇನ್ನೇನೇ ಅಂದ್ರೂ ಬಾಯಿ ಇವಾಗ ಎಲ್ಲ ನನ್ನ ಬಚ್ಚಿಕೆಬೇಕವ ಈ ಕಾಣ್ದಂಗೆ. ಹ್ಮ್ ಹಂಗು ಏನನ ಗೌಡ್ರ ಹಂಗ್ ತೀರ್ಪು ಕೊಟ್ರೆ ಇನ್ನೇನ್ ಮಾಡಕ್ಕಾಗ್ತೈತಿ? ದೇವ್ರ ದಯೆಯಿಂದ ದೇವ್ರು ನನ್ನ ಭಾಗದಾಗಿದ್ದು ನನ್ಗೆ ಕೊಡು ಅಂತ ಹೇಳ್ಬಿಟ್ರೆ ಸಾಕಪ್ಪ ಸಾಕು. ಏ ದೇವ್ರೇ ಭಗವಂತ, ಆ ಗೌಡ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಈ ದುಡ್ಡೆಲ್ಲ ಆಯಮ್ಮದು ಆಯಮ್ಮ ಕೊಡು ಅಂತ ಹೇಳಂಗ್ ಮಾಡಪ್ಪ ದೇವ್ರೇ. ನಿನ್ನೂರ ಒಂದ್ ನಮಸ್ಕಾರ ಆಗ್ತೀನಪ್ಪ ದೇವ್ರೇ, ಕಾಪಾಡಪ್ಪ ಕಾಪಾಡಪ್ಪ.
ಸರಿ ಸರಿ, ಇವ ಈಗ್ಲಾಗ್ಲ ಬೊತ್ ನನ್ ಕ್ಯಾಕ್ರಸ್ ಮಕ್ಕೋಗಿತಾನೆ. ಹೋಗಿ ರಪ ರಪ ಎಲ್ಲ ಬದುಕ್ ಮಾಡಿ ಒಂದಿಟ್ಟು ಯಾತದನ ಇಟ್ಟ ಸ್ವಲ್ಪ ಮಾಡೋಣ, ಆಮೇಲೆ ಏನಿಲ್ಲ ಮಕ್ಕೋಗುದು ಬಿಡ್ತಾನೆ. ಹ್ಮ್ ಅಯ್ಯೋ ದೇವ್ರೆ, ಇವ ಹಿಂಗ್ ಕೂಟ ಆ, ಸಂಸಾರ ಮಾಡೋದು ಭಾರಿ ಕಷ್ಟ. ಅಯ್ಯೋ, ಏನ್ ಮಾಡಕ್ಕಾಗ್ತೈತಿ, ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು. ಫ್ರೆಂಡ್ಸ್, ಈ ಸಂಟೆಯವರು ಗೌಡ್ರ ಮನೆಗೆ ಹೋಗ್ತಾರೆ. ಹಾಗೂ ಹೋದಾಗ ಗೌಡ್ರು ಏನು ತೀರ್ಪು ಕೊಡ್ತಾರೆ ಅನ್ನೋ ಎಲ್ಲ ಕುತೂಹಲಕಾರಿ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.